Pulwama ಭಯೋತ್ಪಾದಕ ದಾಳಿಗೆ 5 ವರ್ಷ. ಪುಲ್ವಾಮಾ ದಾಳಿ ಮೋದಿ ಸರ್ಕಾರದ ಘೋರ ವೈಫಲ್ಯ ಅಂತ ದಾಳಿಯಾದ ಬೆನ್ನಿಗೆ ಬಂದ ಲೋಕಸಭೆ ಚುನಾವಣೆಯಲ್ಲಿ ಚುನಾವಣಾ ವಿಷಯವಾಗಬೇಕಿತ್ತು. ಆದ್ರೆ ಆಗ ಆದದ್ದೇ ಬೇರೆ. ಪುಲ್ವಾಮಾ ವಿಚಾರವನ್ನ ಇಟ್ಕೊಂಡೇ ರಾಷ್ಟ್ರೀಯ ಸುರಕ್ಷತೆಯ ಪ್ರಚಾರದ ಮೂಲಕ ನರೇಂದ್ರ ಮೋದಿ ಎರಡನೇ ಅವಧಿಗೆ ಗೆದ್ರು. ಅವರು ಎರಡನೇ ಅವಧಿಯನ್ನ ಮುಗಿಸಿ ಈಗ ಮೂರನೇ ಅವಧಿಗೆ ಅಧಿಕಾರಕ್ಕೆ ಏರೋದಕ್ಕೆ ತಯಾರಿಯನ್ನ ನಡೆಸಿದ್ದಾರೆ. ಆದ್ರೆ ನಮ್ಮ ದೇಶದ 40 ವೀರ ಯೋಧರನ್ನ ಬಲಿ ಪಡೆದಂತಹ ಪುಲ್ವಾಮಾ ದಾಳಿಯ ತನಿಖೆ ಏನಾಯ್ತು ಅನ್ನೋದು ಇವತ್ತಿಗೂ ಪ್ರಶ್ನೆಯಾಗಿಯೇ ಉಳಿದಿದೆ. ಅವತ್ತು ಹುತಾತ್ಮ ಸೈನಿಕರ ಮೃತದೇಹಗಳನ್ನ ಇಟ್ಕೊಂಡು ರಾಜಕೀಯ ಮಾಡಿದಂತಹ ಮೋದಿ ಆ ಯೋಧರ ಅಂಥ ದುರಂತದ ತನಿಖೆಯ ಬಗ್ಗೆ ಮಾತ್ರ ಯಾಕೆ ಆಸಕ್ತರಾಗದೆ ಹೋದ್ರು? ಹುತಾತ್ಮ ಯೋಧರ ಪಾರ್ಥಿವ ಶರೀರಗಳನ್ನ ಒಂದು ದೊಡ್ಡ ಇವೆಂಟ್ಗೆ ಬಳಸ್ಕೊಂಡು ಪ್ರಚಾರ ಗಿಟ್ಟಿಸಿಕೊಂಡಂತಹ ಪ್ರಧಾನಿ ಮೋದಿ ಆ ಹುತಾತ್ಮರ ಮೇಲಿನ ದಾಳಿಯ ಸತ್ಯವನ್ನ ಹೊರತರೋದಿಕ್ಕೆ ಯಾಕೆ ಅಷ್ಟೇ ಆಸಕ್ತಿಯನ್ನ ತೋರಿಸ್ತಾ ಇಲ್ಲ? ಆ ನಿಟ್ಟಿನ ತನಿಖೆ ಮೋದಿ ಸರ್ಕಾರಕ್ಕೆ ಬೇಡದ ವಿಷಯವಾಗಿರೋದು ಯಾಕೆ? ಇಂಥ ಎಲ್ಲ ಅನುಮಾನಗಳು 5 ವರ್ಷಗಳ ಬಳಿಕ ಇವತ್ತಿಗೂ ಕೂಡ ಹಾಗೆ ಉಳಿದುಕೊಂಡಿವೆ. ಈ ಮಧ್ಯ ಆ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿದ್ದಂಥ ಸತ್ಯಪಾಲ್ ಮಲಿಕ್ ಅವರು ಎತ್ತಿದಂಥ ಪ್ರಶ್ನೆಗಳು ಕೂಡ ಹಾಗೇ ತಣ್ಣಗಾಗೋದು. ಸತ್ಯಪಾಲ್ ಮಲಿಕ್ ಏನ್ ಸಾಚ ಅಲ್ಲದಿದ್ರು ಕೂಡ ಅವ್ರು ಎತ್ತಿದಂಥ ಪ್ರಶ್ನೆಗಳು ಬಹಳ ಗಂಭೀರವಾಗಿದ್ವು ಮತ್ತು ಮೋದಿ ಸರ್ಕಾರದ ವೈಫಲ್ಯಗಳನ್ನ ಅವು ಸ್ಪಷ್ಟವಾಗಿ ತೋರಿಸಿದ್ವು. ಅಷ್ಟೊಂದು ಸೈನಿಕರನ್ನ ಬಲಿ ಪಡೆದಂತಹ ಒಂದು ಭೀಕರ ಭಯೋತ್ಪಾದಕ ದಾಳಿಗೆ 5 ವರ್ಷಗಳು ತುಂಬಿದ್ವು. ದೇಶದಲ್ಲಿ ಈಗ ಏನಿದ್ರು ಮತ್ತೊಂದು ಸಾರ್ವತ್ರಿಕ ಚುನಾವಣೆಯ ಅಬ್ಬರಾನೇ ಹೊರತು ಆ ದುರಂತದ ನೆನಪು ಚುನಾವಣೆಯ ರಾಜಕೀಯದಲ್ಲಿ ಮುಳುಗಿದವರನ್ನ ಕಾಡ್ತಾ ಇರುವಂತೆ ಕಾಣಿಸ್ತಾ ಇಲ್ಲ. 44 CRPF ಯೋಧರನ್ನ ಬಲಿ ತೆಗೆದುಕೊಂಡಂತಹ ಪುಲ್ವಾಮಾ ದಾಳಿ 2019ರ ಫೆಬ್ರವರಿ 14ರಂದು ನಡೆಯಿತು. ಜಮ್ಮು ಕಾಶ್ಮೀರದ ಪುಲ್ವಾಮಾದ ಅವಂತಿಪುರದ ಬಳಿ 78 ವಾಹನಗಳಲ್ಲಿ 2547 CRPF ಯೋಧರು ಜಮ್ಮುವಿನಿಂದ ಶ್ರೀನಗರಕ್ಕೆ ಹೊರಟಿದ್ದಾಗ ಆ ಒಂದು ಭಯಾನಕ ದಾಳಿ ನಡೆಯಿತು. 350 ಕಿಲೋಗ್ರಾಂನಷ್ಟು ಸ್ಫೋಟಕಗಳಿದ್ದಂಥ ಸ್ಕಾರ್ಪಿಯೋವನ್ನ ಆ ದಾರಿಯಲ್ಲಿ ನುಗ್ಗಿಸಿದಂಥ JEM ದಾಳಿಕೋರ ಈ ದುರಂತಕ್ಕೆ ಕಾರಣನಾಗಿದ್ದ. ಪ್ರಪಂಚದಲ್ಲೇ ಅತ್ಯಂತ ಬಿಗಿ ಭದ್ರತೆಯ ಕಾಶ್ಮೀರ ಕಣಿವೆಯಲ್ಲಿ ಅತ್ಯಂತ ಜಟಿಲವಾದ ಕಣ್ಗಾವಲು ಹಂತಗಳನ್ನ ದಾಟಿ ಇಂಥದ್ದೊಂದು ಭಯಾನಕ ದಾಳಿ ಹೇಗೆ ಸಾಧ್ಯ ಆಯಿತು? ಮತ್ತು ಭದ್ರತಾ ಪಡೆಗಳಿಗೆ ದಾಳಿಯ ಯಾವುದೇ ಸುಳಿವು ಸಿಗದಿದ್ದದ್ದು ಹೇಗೆ? ಸುಳಿವು ಸಿಕ್ಕಿರದೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದೇ ಅಂದಿನಿಂದ ನಿರಂತರವಾಗಿ ಪ್ರಶ್ನೆಗಳು ಕಾಡೋದಕ್ಕೆ ಕಾರಣ ಆಗಿದ್ದು. ಆದರೆ ದಾಳಿಗೆ ಮೊದಲೇ ವಿಶ್ವಾಸಾರ್ಹ ಗುಪ್ತಚರ ಮಾಹಿತಿ ಲಭಿಸಿತ್ತು ಅನ್ನೋದು the front line ವಿಶೇಷ ತನಿಖಾ ವರದಿ ಹೇಳ್ತಾ ಇರುವಂತಹ ವಿಚಾರ.
ಅಂಥ ಮಾಹಿತಿಯ ಹೊರತಾಗಿಯೂ ಈ ಒಂದು ಭೀಕರ ದಾಳಿ ಹೇಗೆ ನಡೀತು ಅನ್ನೋದು ಬಗೆಹರಿಯದ ಪ್ರಶ್ನೆಯಾಗೇ ಉಳಿದುಕೊಂಡ್ಬಿಟ್ಟಿದೆ. 2019ರ ಜನವರಿ 2ರಿಂದ 2019ರ ಫೆಬ್ರವರಿ 13ರವರೆಗೆ ಗುಪ್ತಚರ ಮಾಹಿತಿಗಳ ಸರಣಿನೇ ಬಂದಿತ್ತು. ಆದರೆ ಸರ್ಕಾರ ಅದು ಯಾವುದಕ್ಕೂ ಕೂಡ ಕಿವಿಗೊಡದೆ ಉಳಿತ್ಯಾಕೆ? ಮಾಹಿತಿ ಇದ್ರೂ ಕೂಡ ಅಧಿಕಾರಿಗಳು ಸಕಾಲಿಕ ಕ್ರಮವನ್ನು ಕೈಗೊಳ್ಳುವಲ್ಲಿ ವಿಫಲರಾದ್ರ. ದಾಳಿಗೂ ಮುನ್ನ ಲಭಿಸಿದಂತಹ ಗುಪ್ತಚರ ಮಾಹಿತಿಗಳು ಏನಿದ್ವು? 2019 ಜನವರಿ 2 ಜೈಷ್ ಎ ಮೊಹಮ್ಮದ್ ಅಂದ್ರೆ JEM ರಾಜ್ಪೋರಾದಲ್ಲಿನ ತನ್ನ 4 ಸದಸ್ಯರ ಹತ್ಯೆಗೆ ಸೇಡನ್ನ ತೀರಿಸಿಕೊಳ್ಳೋದಿಕ್ಕೆ ದಕ್ಷಿಣ ಕಾಶ್ಮೀರದಲ್ಲಿ ಯೋಜನೆಯನ್ನ ರೂಪಿಸಿದೆ ಅನ್ನುವಂಥ ಮಾಹಿತಿ ಜಮ್ಮು ಕಾಶ್ಮೀರದ ಪೊಲೀಸ್ ಮಹಾನಿರ್ದೇಶಕರು ಹಾಗೂ ಕಾಶ್ಮೀರ ಪೊಲೀಸ್ ಐಜಿಗೆ ರವಾನೆಯಾಗಿತ್ತು. 2019 ಜನವರಿ 3 ಪುಲ್ವಾಮಾದಲ್ಲಿ 2018ರಲ್ಲಿ CRPF 183ನೇ ಬೆಟಾಲಿಯನ್ ಶಿಬಿರದ ಮೇಲೆ ನಡೆದಂಥದ್ದೇ ಮತ್ತೊಂದು ದಾಳಿಯ ಸಂಚಿನ ಬಗ್ಗೆ ಮಾಹಿತಿ ರವಾನೆ. 2019 ಜನವರಿ 7 ಶೋಪಿಯಾನ್ ಜಿಲ್ಲೆಯಲ್ಲಿ IED ಅಂದ್ರೆ ಸುಧಾರಿತ ಸ್ಫೋಟಕ ಸಾಧನ ತಯಾರಿ ಮತ್ತು ಸ್ಫೋಟದ ಬಗ್ಗೆ ಹಾಗೂ ಭದ್ರತಾ ಪಡೆಯನ್ನ ಗುರಿಯಾಗಿಸಿ ಸ್ಫೋಟಕ ಮತ್ತು ಗ್ರೆನೇಡ್ ಎಸೆಯೋದಕ್ಕೆ ಯುವಕರಿಗೆ 3 ತರಬೇತಿ ನೀಡ್ತಾ ಇದ್ದುದ್ರ ಮಾಹಿತಿ ರವಾನೆ. 2019 ಜನವರಿ 18 ಪುಲ್ವಾಮಾದ ಅವಂತಿಪುರ ಪ್ರದೇಶದಲ್ಲಿ ಯುವಕರ ಗುಂಪೊಂದು ವಿದೇಶಿ ವ್ಯಕ್ತಿಗಳ ಸಹಾಯದಿಂದ ಗೊಂದಲ ಮತ್ತು ಕೋಲಾಹಲಕಾರಿ ಚಟುವಟಿಕೆಯನ್ನು ನಡೆಸೋದಿಕ್ಕೆ ತಯಾರಾಗ್ತಿದ್ದ್ರ ಬಗ್ಗೆ ಮಾಹಿತಿ ರವಾನೆ. 2019 ಜನವರಿ 21 ಮಸೂದ್ ಅಜರ್ ಸೋದರಳಿಯ ತಲ್ಹಾ ರಶೀದ್ ಹತ್ಯೆಗೆ ಪ್ರತೀಕಾರವನ್ನ ತೀರಿಸಿಕೊಳ್ಳುವಂತಹ JEM ಯೋಜನೆಯ ಬಗ್ಗೆ ದಪ್ಪಕ್ಷರದಲ್ಲಿ ಮಾಹಿತಿ ರವಾನೆ. 2019 ಜನವರಿ 24 ಪುಲ್ವಾಮಾ ದಾಳಿಯ ರೂವಾರಿ ಯಾರು ಅಂತ ಅನಂತರ ಹೇಳಲಾಯಿತು. ಅದೇ ಮುದಸ್ಸಿರ್ ಖಾನ್ ನೇತೃತ್ವದಲ್ಲಿ JEM ಮಹಾಪಾತಕ ಕೃತ್ಯದ ಯೋಜನೆ ರೂಪುಗೊಳ್ತಾ ಇದ್ದಿದ್ರ ಮಾಹಿತಿ. 2019 ಜನವರಿ 25 ಮುದಸ್ಸಿರ್ ಖಾನ್ ಅಡಗುತಾಣದ ಬಗ್ಗೆ, ಆತ ಮಿದುರ ಮತ್ತು ಲಾಪತ್ರಾಲ್ ಗ್ರಾಮದಲ್ಲಿ ಕಾಣಿಸಿಕೊಂಡಿದ್ರ ಬಗ್ಗೆ ಹಾಗೂ ಆತನ ಭಯೋತ್ಪಾದಕ ಕೃತ್ಯದ ಯೋಜನೆಯ ಸಾಧ್ಯತೆ ಬಗ್ಗೆ ಮಾಹಿತಿ ರವಾನೆ. 2019 ಫೆಬ್ರವರಿ 9 ಅಫ್ಜಲ್ ಗುರು ನೇಣಿಗೇರಿಸಿದ್ದಕ್ಕೆ ಪ್ರತೀಕಾರವಾಗಿ JEM ದಾಳಿ ಸಾಧ್ಯತೆಯ ಬಗ್ಗೆ ಮಾಹಿತಿ. 2019 ಫೆಬ್ರವರಿ 12 ಜಮ್ಮು ಕಾಶ್ಮೀರದಲ್ಲಿ ಭದ್ರತಾ ಪಡೆಗಳು ಸಂಚರಿಸುವಂತಹ ಮಾರ್ಗದಲ್ಲಿ IED ಸ್ಫೋಟಿಸೋದ್ರ ಬಗ್ಗೆ ಟ್ವಿಟ್ಟರ್ ಹ್ಯಾಂಡಲ್ನಲ್ಲಿ ವಿಡಿಯೋ ಪ್ರಾತ್ಯಕ್ಷಿಕೆ ಸಹಿತ ವಿವರಿಸಲಾಗಿರೋದ್ರ ಬಗ್ಗೆ ಟ್ವಿಟ್ಟರ್ ಹ್ಯಾಂಡಲ್ ವಿವರದೊಂದಿಗೆ ಮಾಹಿತಿ ರವಾನೆ. 2019 ಫೆಬ್ರವರಿ 13 ಜಮ್ಮು ಕಾಶ್ಮೀರದಲ್ಲಿ ಭದ್ರತಾ ಪಡೆಗಳು ಸಂಚರಿಸುವಂತಹ ಮಾರ್ಗದಲ್ಲಿ IED ಸ್ಫೋಟ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ರವಾನೆ. ಅಂದ್ರೆ ಒಂದೆರಡಲ್ಲ, ಇಂಥದ್ದೊಂದು ದಾಳಿ ನಡೆಯುವಂಥ ಸಾಧ್ಯತೆ ಬಗ್ಗೆ ಸರಣಿ ಸುಳಿವುಗಳು ಸಿಕ್ಕಿದ್ವು. ಆದರೆ ಈ ಯಾವ ಮಾಹಿತಿಗಳಿಗೂ ಕೂಡ ಸರ್ಕಾರ ಕಿವಿಗೊಡ್ಲಿಲ್ವಾ?
ದಾಳಿಗೆ ಒಂದು ದಿನ ಮೊದಲು ಅಂದ್ರೆ 2019ರ ಫೆಬ್ರವರಿ 13ರಂದು ಅವಂತಿಪುರದ ಪೊಲೀಸ್ ಅಧೀಕ್ಷಕ ಮೊಹಮ್ಮದ್ ಜೈದ್ ಅವರ ವರ್ಗಾವಣೆಯನ್ನ ಮಾಡಲಾಗತ್ತೆ. ಉಗ್ರರ ಬೆದರಿಕೆ ಹೆಚ್ಚಿದಂತಹ ಸಂದರ್ಭದಲ್ಲಿಯೇ ಇಂಥ ವರ್ಗಾವಣೆ ನಡೀತು ಅಂತಂದ್ರೆ ಗುಪ್ತಚರ ಮಾಹಿತಿಗಳ ವಿಚಾರದಲ್ಲಿ ಕ್ರಮ ಕೈಗೊಳ್ಳಬೇಕಾದವರು ಮಾಡಿದ್ದೇನು ಅನ್ನುವಂಥ ಪ್ರಶ್ನೆಯನ್ನ ಫ್ರಂಟ್ ಲೈನ್ ವರದಿ ಎತ್ತಿದೆ. ಯೋಧರ ಮೇಲೆ ದಾಳಿ ನಡೆದ ದಿನ ಪ್ರಧಾನಿ ಮೋದಿ ಅವರು ಡಿಸ್ಕವರಿ ಚಾನೆಲ್ನ ಕಿರುಚಿತ್ರವೊಂದರಲ್ಲಿ ಶೂಟಿಂಗ್ನಲ್ಲಿ ಭಾಗವಹಿಸಿದ್ರು. ಘಟನೆಯ ಬಗ್ಗೆ ಗೊತ್ತಾದ ಬಳಿಕ ಕೂಡ ಶೂಟಿಂಗ್ ಮುಂದುವರೆದಿತ್ತು ಅನ್ನುವಂಥ ವರದಿಗಳಿವೆ. ಪುಲ್ವಾಮಾ ದಾಳಿ ಆದ ಬಳಿಕ ಏನಾಯ್ತು ಅನ್ನೋದು ಗೊತ್ತಿದೆ. ಫೆಬ್ರವರಿ 26ರಂದು ಭಾರತೀಯ ವಾಯುಪಡೆ ಬಾಲಾಕೋಟ್ನಲ್ಲಿ ಉಗ್ರರ ನೆಲೆಗಳ ಮೇಲೆ ವೈಮಾನಿಕ ದಾಳಿ ನಡೆಸುತ್ತೆ. ಕನಿಷ್ಠ ಪಕ್ಷ 300 ಪಾಕಿಸ್ತಾನಿ ಉಗ್ರರನ್ನ ಕೊಲ್ಲಲಾಯಿತು ಅಂತ ಹೇಳಲಾಯಿತು. ಆದ್ರೆ ಅದಕ್ಕೆ ಪುರಾವೆ ಕೇಳಿದವರ ಮೇಲೆ ಹರಿಹಾಯಲಾಯಿತು. ಮೋದಿ ಅವರನ್ನ ರಾಷ್ಟ್ರೀಯ ಹಿತಾಸಕ್ತಿಯ ಏಕೈಕ ರಕ್ಷಕ ಅಂತ ಬಿಂಬಿಸಲಾಯಿತು. ಭದ್ರತಾ ಪಡೆಗಳ ಕಣ್ತಪ್ಪಿಸಿ ಇಂತಹದೊಂದು ದಾಳಿ ನಡೆಯೋದಿಕ್ಕೆ ಹೇಗ್ ಸಾಧ್ಯ ಆಯಿತು ಅಂತ ಅವತ್ತು ಪ್ರಶ್ನೆ ಮಾಡಿದವರ ವಿರುದ್ಧ ಈ ಭಕ್ತ ಪಡೆ ನಿಂದನೆಯ ಮಹಾಪೂರವನ್ನೇ ಹರಿಸಿತು. ಈ ಚಾನೆಲ್ಗಳಂತೂ ಸರ್ಕಾರದ ವೈಫಲ್ಯಗಳ ಬಗ್ಗೆ ತಾವು ಒಂದೇ ಒಂದು ಪ್ರಶ್ನೆ ಕೇಳದೆ ಕೇಳಿದವರನ್ನೇ ದೇಶದ್ರೋಹಿಗಳಾಗಿಸ್ತು. ಬಹುತೇಕ ಎಲ್ಲ ಚಾನೆಲ್ಗಳು ಮೋದಿ ಸರ್ಕಾರದ ಮುಖವಾಣಿಯಾಗ್ಬಿಟ್ಟು. ಕೆಲವೇ ವಾರಗಳ ಬಳಿಕ ನಡೆದಂತಹ ಮಹಾ ಚುನಾವಣೆಯಲ್ಲಿ ಬಿಜೆಪಿ ದೊಡ್ಡ ಗೆಲುವನ್ನ ಪಡೀತು. ದಾಳಿ ನಡೆದು 5 ವರ್ಷ ತುಂಬಿದಂತಹ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ 3 ಪ್ರಶ್ನೆಗಳನ್ನ ಕೇಳಿದ್ರು. ಅವು ಈ ರೀತಿ ಇದ್ವು. ಮೊದಲನೇದಾಗಿ, ಪುಲ್ವಾಮಾ ಭಯೋತ್ಪಾದಕ ದಾಳಿಯಿಂದ ಯಾರಿಗೆ ಹೆಚ್ಚು ಲಾಭ ಆಗಿದೆ? 2, ಪುಲ್ವಾಮಾ ದಾಳಿಯ ತನಿಖೆ ಎಷ್ಟು ಪ್ರಗತಿ ಕಂಡಿದೆ? 3, ದಾಳಿಗೆ ಕಾರಣವಾದ ಭದ್ರತಾ ಲೋಪಕ್ಕೆ ಬಿಜೆಪಿ ಸರ್ಕಾರದಲ್ಲಿ ಯಾರು ಹೊಣೆ? ಇಂಥ ಹಲವು ಪ್ರಶ್ನೆಗಳು ಇವತ್ತಿಗೂ ಕೂಡ ಬಗೆಹರಿಯದೆ ಹಾಗೆ ಉಳಿದುಕೊಂಡಿವೆ. ಕಾಂಗ್ರೆಸ್ ಹಿರಿಯ ನಾಯಕ ದಿಗ್ವಿಜಯ್ ಸಿಂಗ್ ಕಳೆದ ವರ್ಷ ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ ಕೂಡ ಪುಲ್ವಾಮಾ ದಾಳಿಯ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದ್ರು. ಪುಲ್ವಾಮಾ ಎಂಥ ಸೂಕ್ಷ್ಮ ಸ್ಥಳ ಅಂತ ಅಂದ್ರೆ ಅಲ್ಲಿ ಪ್ರತಿ ಕಾರನ್ನ ಕೂಡ ತಪಾಸಣೆ ಮಾಡಲಾಗತ್ತೆ. ಆದ್ರೆ ಯೋಧರ ವಾಹನಗಳು ಚಲಿಸ್ತಿದ್ದಂತಹ ದಾರಿಯಲ್ಲಿ ಅಡ್ಡ ಬಂದಂತಹ ಕ್ವಿಂಟಾಲ್ ಗಟ್ಟಲೆ RDX ಇದ್ದಂತಹ ಆ ಒಂದು ಸ್ಕಾರ್ಪಿಯೋ ತಪಾಸಣೆಗೆ ಒಳಗಾಗದೇ ಇದ್ದದ್ದು ಹೇಗೆ ಅನ್ನೋದಕ್ಕೆ ಇವತ್ತಿಗೂ ಕೂಡ ಸರ್ಕಾರ ಸಂಸತ್ತಿನಲ್ಲಾಗ್ಲಿ ಸಾರ್ವಜನಿಕವಾಗ್ಲಿ ಉತ್ತರಿಸಿಲ್ಲ ಅನ್ನುವಂಥ ವಿಚಾರವನ್ನ ದಿಗ್ವಿಜಯ್ ಸಿಂಗ್ ಎತ್ತಿದ್ರು. ಇದರ ಬದಲು ಅವರು ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಮಾತಾಡ್ತಾರೆ, ಹಲವರನ್ನ ಕೊಂದೆವು ಅಂತ ಹೇಳ್ತಾರೆ. ಆದ್ರೆ ಅದಕ್ಕೆ ಪುರಾವೆ ಇಲ್ಲ, ಸುಳ್ಳಿನ ಕಂತೆಯನ್ನ ಕಟ್ಕೊಂಡು ಆಡಳಿತ ನಡೆಸ್ತಾ ಇದ್ದಾರೆ ಅಂತ ದಿಗ್ವಿಜಯ್ ಸಿಂಗ್ ಟೀಕೆ ಮಾಡಿದ್ರು. ದಿಗ್ವಿಜಯ್ ಸಿಂಗ್ ಅವರ ಈ ಹೇಳಿಕೆ ಅವರ ವೈಯಕ್ತಿಕ ಅನ್ನುವಂಥ ಸ್ಪಷ್ಟನೆ ಕೆಲವೇ ಹೊತ್ತಿನಲ್ಲಿ ಕಾಂಗ್ರೆಸ್ನಿಂದ ಹೊರಬಿದ್ದಿತ್ತು. ಆರಂಭದಲ್ಲಿ ಕಾಂಗ್ರೆಸ್ ಪಕ್ಷ ಪುಲ್ವಾಮಾ ದಾಳಿ ಮತ್ತು ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಬಹಳಷ್ಟು ಪ್ರಶ್ನೆಗಳನ್ನ ಎತ್ತಿತ್ತು. ಈ ಹಿಂದೆ ದಾಳಿ ನಡೆದ ಕೆಲವು ವಾರಗಳ ಬಳಿಕ ಪ್ರತಿಕ್ರಿಯಿಸಿದಂಥ ಸಮಾಜವಾದಿ ಪಕ್ಷದ ನಾಯಕ ರಾಮ್ ಗೋಪಾಲ್ ಯಾದವ್ ಈ ದಾಳಿಯ ಹಿಂದೆ ಪಿತೂರಿ ಇದೆ ಅಂತ ಹೇಳಿದ್ರು. ಪ್ಯಾರಾಮಿಲಿಟರಿ ಪಡೆಗಳು ಸರ್ಕಾರದ ಬಗ್ಗೆ ಅಸಮಾಧಾನ ಹೊಂದಿವೆ, ಸೈನಿಕರನ್ನ ಮತಗಳಿಗಾಗಿ ಹತ್ಯೆಗೈಲಾಗಿದೆ, ಜಮ್ಮು ಮತ್ತು ಶ್ರೀನಗರದ ನಡುವೆ ಭದ್ರತಾ ತಪಾಸಣೆ ಇರಲಿಲ್ಲ, ಸಾಮಾನ್ಯ ಬಸ್ಗಳಲ್ಲಿ ಸೈನಿಕರನ್ನ ಸಾಗಿಸಲಾಗಿದೆ, ಇದ್ರ ಹಿಂದೆ ಪಿತೂರಿ ಇದೆ ಅಂತ ಅವ್ರು ಹೇಳಿದ್ದು ವರದಿಯಾಗಿತ್ತು. ಇವತ್ತಿಗೂ ಕೂಡ ಪುಲ್ವಾಮಾ ದಾಳಿಯ ತನಿಖೆ ಯಾವ ಹಂತದಲ್ಲಿದೆ ಅನ್ನೋದು ಇನ್ನೂ ಬಹಿರಂಗ ಆಗಿಲ್ಲ. ಬಹಿರಂಗ ಆಗುತ್ತಾ ಇಲ್ವಾ ಅನ್ನೋದು ಕೂಡ ಗೊತ್ತಿಲ್ಲ. ಈ ನಡುವೆ ಕಳೆದ ವರ್ಷ ಏಪ್ರಿಲ್ನಲ್ಲಿ 2019ರ ಪುಲ್ವಾಮಾ ಉಗ್ರ ದಾಳಿಯ ಬಗ್ಗೆ ಜಮ್ಮು ಕಾಶ್ಮೀರದ ಮಾಜಿ ರಾಜ್ಯಪಾಲ ಸತ್ಯಪಾಲ್ ಮಲಿಕ್ ಅವರು ಸ್ಫೋಟಕ ವಿಚಾರಗಳನ್ನು ಹೊರಹಾಕಿದ್ರು. ಕೇಂದ್ರ ಸರ್ಕಾರದ ವಿರುದ್ಧ ಅವರು ಮಾಡಿದಂತಹ ಗಂಭೀರ ಆರೋಪ ದೊಡ್ಡ ವಿವಾದವಾಗಿ ಬೆಳೆದಿತ್ತು. ಯೋಧರ ಪ್ರಯಾಣಕ್ಕೆ 5 ವಿಮಾನವನ್ನ ಕೇಳಿದ್ದಕ್ಕೆ ಗೃಹ ಸಚಿವಾಲಯ ಕೊಡ್ಲಿಲ್ಲ, ಕೊಟ್ಟಿದ್ರೆ ಅಂಥ ಅವಘಡನೇ ನಡೀತಾ ಇರಲಿಲ್ಲ ಅಂತ ಸತ್ಯಪಾಲ್ ಮಲಿಕ್ ಹೇಳಿದ್ರು. ದಾಳಿಗೆ ಗೃಹ ಸಚಿವಾಲಯದ ವೈಫಲ್ಯನೇ ಕಾರಣ ಅಂತ ತಾವು ಹೇಳಿದಾಗ ಬಾಯಿ ಮುಚ್ಕೊಂಡಿರುವಂತೆ ಪ್ರಧಾನಿ ಮೋದಿ ಅವರು ಆದೇಶಿಸಿದ್ರು ಅಂತ ಮಲಿಕ್ ಅವರು ಬಹಳ ಗಂಭೀರ ಆರೋಪವನ್ನ ಮಾಡಿದ್ರು. The wire ಪೋರ್ಟಲ್ಗಾಗಿ ಕರಣ್ ಥಾಪರ್ ಅವರಿಗೆ ನೀಡಿದಂತಹ ಸಂದರ್ಶನದಲ್ಲಿ ಈ ಆರೋಪವನ್ನು ಮಾಡಿದಂತಹ ಮಲಿಕ್, ಸಿಆರ್ಪಿಎಫ್ ಯೋಧರು ಪ್ರಯಾಣಿಸಬೇಕಾಗಿದ್ದಂತಹ ಮಾರ್ಗದ ಸುರಕ್ಷೆ ತಪಾಸಣೆಯನ್ನ ಕೂಡ ಸಮರ್ಪಕವಾಗಿ ನಡೆಸಿರಲಿಲ್ಲ ಅಂತ ವಿವರಿಸಿದ್ರು. ಪುಲ್ವಾಮಾ ದಾಳಿ ದೇಶದಲ್ಲಿಯೇ ಅತ್ಯಂತ ದುರಂತಮಯ ಅವಘಡ, ನಮ್ಮ ಅಸಮರ್ಥತೆಯ ಕಾರಣಕ್ಕೆ ಅಷ್ಟೆಲ್ಲ ಯೋಧರು ಪ್ರಾಣ ಕಳೆದುಕೊಂಡ್ರು ಅಂತ ಮಲಿಕ್ ಹೇಳಿದ್ರು. ಇದ್ರ ಬೆನ್ನಲ್ಲೇ ಸತ್ಯಪಾಲ್ ಆರೋಪಗಳ ಬಗ್ಗೆ ಸರ್ಕಾರ ಪ್ರತಿಕ್ರಿಯಿಸಬೇಕು ಅಂತ ಕಾಂಗ್ರೆಸ್ ಒತ್ತಾಯ ಮಾಡಿತು. ತನಿಖೆ ಎಲ್ಲಿಗೆ ಬಂದಿದೆ ಅಂತ ಕೂಡ ಕಾಂಗ್ರೆಸ್ ಕೇಳ್ತು. ಇಲ್ಲಿ ಗಮನಿಸಬೇಕಿದ್ದಂತಹ ಸಂಗತಿ ಅಂದ್ರೆ, ಪುಲ್ವಾಮಾ ದಾಳಿ ಗುಪ್ತಚರ ವೈಫಲ್ಯದ ಪರಿಣಾಮ ಅಂತ ಆ ಘಟನೆಯ ಮಾರನೇ ದಿನ ಅಂದ್ರೆ 2019ರ ಫೆಬ್ರವರಿ 15ರಂದು ಇಂಡಿಯನ್ ಎಕ್ಸ್ಪ್ರೆಸ್ಗೆ ನೀಡಿದಂತಹ ಸಂದರ್ಶನದಲ್ಲೇ ಮಲಿಕ್ ಹೇಳಿದ್ರು. ಸ್ಫೋಟಕಗಳಿಂದ ತುಂಬಿದಂಥ ವಾಹನ ಅದೇ ದಾರಿಯಲ್ಲಿ ಬಂದಿರೋದನ್ನ ಪತ್ತೆ ಮಾಡೋದಕ್ಕೆ ನಮಗೆ ಸಾಧ್ಯ ಆಗಲಿಲ್ಲ, ನಮ್ಮದೂ ತಪ್ಪಿದೆ ಅನ್ನೋದನ್ನ ಒಪ್ಕೊಳ್ಬೇಕು ಅಂತ ಅವ್ರು ಹೇಳಿದ್ರು. ಅದೇ ದಿನ ಯೋಧರ ಪ್ರಯಾಣಕ್ಕೆ ವಿಮಾನಕ್ಕಾಗಿ ಮಾಡಿದಂಥ ಮನವಿ 4 ತಿಂಗಳಿಂದ ಗೃಹ ಸಚಿವಾಲಯದಲ್ಲಿ ಬಾಕಿ ಇಟ್ಕೊಳ್ಳಲಾಗಿತ್ತು ಅನ್ನೋದು ಕೂಡ ವರದಿಯಾಗಿತ್ತು. ಆದರೆ ಆ ಬಳಿಕ ಭಾರತೀಯ ವಾಯುಪಡೆ ಬಾಲಾಕೋಟ್ ವೈಮಾನಿಕ ದಾಳಿ ನಡೆಸಿತು ಮತ್ತದು ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಪಡೀತು. ಇದೆಲ್ಲದರ ನಡುವೆ ಭದ್ರತಾ ವೈಫಲ್ಯದ ವಿಚಾರ ಚರ್ಚೆ ಅಡಗೋಗಿತ್ತು. ಆಗ ಲೋಕಸಭೆ ಚುನಾವಣಾ ಪ್ರಚಾರಕ್ಕೆ ಲಾತೂರ್ನಲ್ಲಿ ಮಾತಾಡಿದಂಥ ಪ್ರಧಾನಿ ಮೋದಿ, ಮೊದಲ ಬಾರಿ ಮತದಾನ ಮಾಡ್ತಾ ಇರುವವರು ಹುತಾತ್ಮ ಸೈನಿಕರ ಹೆಸರಿನಲ್ಲಿ ಮತ ಚಲಾಯಿಸಬೇಕು, ಬಾಲಾಕೋಟ್ನಲ್ಲಿ ವೈರಿಗಳ ವಿರುದ್ಧ ಹೋರಾಡಿದ ವೀರ ಯೋಧರ ಹೆಸರಲ್ಲಿ ಮತ ಹಾಕಬೇಕು ಅಂತ ಹೇಳಿದರು. ಗಂಭೀರ ಭದ್ರತಾ ಲೋಪ ಕುರಿತ ಆರೋಪಕ್ಕೆ ಪ್ರಧಾನಿ ಯಾಕೆ ಉತ್ತರ ನೀಡಲಿಲ್ಲ? ಸಿಆರ್ಪಿಎಫ್ ಕೋರಿಕೆಯಂತೆ ಅವತ್ತು ವಿಮಾನ ನೀಡಿದ್ರೆ ಸೈನಿಕರು ದಾಳಿಗೊಳಗಾಗುವಂತಹ ಸಂಭವನೇ ಇರ್ತಾ ಇರಲಿಲ್ವಲ್ಲ ಅನ್ನುವಂಥ ಪ್ರಶ್ನೆಗಳು ಹಾಗೆ ಉಳಿದು ಹೋದ್ವು. ತಮಗಾಗಿ ಸಾವಿರಾರು ಕೋಟಿಯ ವಿಮಾನ ಮಾಡಿಕೊಂಡಿರುವಂತಹ ಪ್ರಧಾನಿ ಹಾಗೂ ಗೃಹ ಸಚಿವರು ಯೋಧರನ್ನ ಕರೆದುಕೊಂಡು ಹೋಗೋದಿಕ್ಕೆ ವಿಮಾನವನ್ನ ಕಳಿಸ್ಕೊಡ್ಲಿಲ್ಲ ಯಾಕೆ? ಆ ರೀತಿ ಸಾವಿರಾರು ಯೋಧರು ರಸ್ತೆ ಮಾರ್ಗವಾಗಿ ಹೋಗುವಂತಹ ಪದ್ಧತಿಯೇ ಇಲ್ಲವಾದ್ರು ಯಾಕೆ ಅವತ್ತು ಅವರನ್ನ ರಸ್ತೆ ಮಾರ್ಗದಲ್ಲಿಯೇ ಕಳಿಸಲಾಯಿತು? ಪುಲ್ವಾಮಾ ಮತ್ತು ಬಾಲಾಕೋಟ್ ವಿಚಾರವನ್ನ ಪ್ರಚಾರ ಮಾಡಿಕೊಂಡು ಮತ ಪಡೆದಂಥ ಮೋದಿ ಸರ್ಕಾರಕ್ಕೆ ಸೈನಿಕರ ವಿಚಾರದಲ್ಲಿ ಇದ್ದಂಥ ಕಾಳಜಿ ಎಂಥದ್ದು ಅನ್ನೋದರ ನಿಜರೂಪ ಮಲಿಕ್ ಆರೋಪಗಳ ಬಳಿಕ ಬಯಲಾಗಿತ್ತು. ಪುಲ್ವಾಮಾ ದಾಳಿಯ ನಂತರ ದಿ ಕ್ವಿಂಟ್ನಲ್ಲಿ ವರದಿಯಾಗಿದ್ದಂತೆ ಸೈನಿಕರ ಸಾಗಾಟಕ್ಕೆ ವಿಮಾನ ಸೌಲಭ್ಯ ಕೇಳಿ ಮಾಡಿಕೊಳ್ಳಲಾಗಿದ್ದಂಥ ಮನವಿಯನ್ನ ಹಣಕಾಸಿನ ಕಾರಣ ನೀಡಿ ತಿರಸ್ಕರಿಸಲಾಗಿತ್ತು.
ಸಿಆರ್ಪಿಎಫ್ ಮನವಿ 4 ತಿಂಗಳುಗಳಿಂದ ಗೃಹ ಸಚಿವಾಲಯದಲ್ಲಿ ಹಾಗೇನೆ ಬಿದ್ದಿತ್ತು. ಸೈನಿಕರ ಬಗ್ಗೆ ಇಷ್ಟೊಂದು ಮಾತನಾಡುವ ಸರ್ಕಾರದ ಬಳಿ ಸೈನಿಕರ ರಕ್ಷಣೆಯ ದೃಷ್ಟಿಯಿಂದ ಮಹತ್ವದಾಗಿದ್ದಂಥ ಕೆಲಸವೊಂದಕ್ಕೆ ವೈಮಾನಿಕ ನೆರವು ನೀಡುವಷ್ಟು ಕೂಡ ಹಣವಿರಲಿಲ್ವಾ ಅನ್ನೋದು ಆಗಲೂ ಮತ್ತೆ ಈಗಲೂ ಪ್ರಶ್ನೆಯಾಗಿನೇ ಉಳಿದುಕೊಂಡಿದೆ. ಇಂಥ ಗಂಭೀರ ಪ್ರಶ್ನೆಗೆ ಮೋದಿ ಯಾವತ್ತೂ ಕೂಡ ಉತ್ತರಿಸಲೇ ಇಲ್ಲ. ಸೈನಿಕರ ಬಗ್ಗೆ, ದೇಶ ಪ್ರೇಮದ ಬಗ್ಗೆ ಸಿಕ್ಕಾಪಟ್ಟೆ ಅಬ್ಬರದಿಂದ ಮಾತನಾಡುವಂಥ ಈ ಮೀಡಿಯಾಗಳು ಈ ಪ್ರಶ್ನೆಯನ್ನ ಆಗಲೂ ಎತ್ತಲಿಲ್ಲ, ಈಗಲೂ ಎತ್ತುತ್ತಾ ಇಲ್ಲ. ಯಾಕಂದ್ರೆ ಅವು ತಮ್ಮನ್ನ ಸಾಕ್ತಾ ಇರುವಂಥ ಮೋದಿ ಸರ್ಕಾರದ ಹೊಗಳಿಕೆಯಲ್ಲಿಯೇ ಮೈಮರ್ತು ಹೋಗಿವೆ. ದಾಳಿ ನಡೆದು 5 ವರ್ಷಗಳಾದ್ರೂ ಅದರ ತನಿಖೆ ಏನಾಯ್ತು ಅನ್ನೋದರ ಸುಳಿವೇ ಇಲ್ಲ. ಮತ್ತೊಂದು ಚುನಾವಣೆ, ಮತ್ತೊಮ್ಮೆ ಅಧಿಕಾರಕ್ಕೆ ಇರುವಂತಹ ತಯಾರಿ ಮಾತ್ರ ಜೋರಾಗಿಯೇ ನಡೆದಿದೆ. ಈ ಸಲದ ಚುನಾವಣೆಯಲ್ಲಿ ಯೋಧರ ನೆನಪು ಮೋದಿ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅಯೋಧ್ಯೆಯಲ್ಲಿ ರಾಮ ಬಂದಿದ್ದಾನೆ, ಆದ್ರೆ ರಾಮರಾಜ್ಯದಲ್ಲಿ ಯೋಧರಿಗೆ ಹೀಗೆ ಕಾಯ್ತು ಅಂತ ಯಾರೂ ಕೇಳ್ತಾನೆ ಇಲ್ಲ. ಯಾಕೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.